ಧನ್ಯವಾದಗಳು ಆ್ಯಂಡ್ ಸರ್ ಥ್ಯಾಂಕ್ ಯು ಆ್ಯಂಡ್ ಮೀಡಿಯಾವಾದವ್ರಿಗೆ ಎಲ್ಲರಿಗೂ ಧನ್ಯವಾದ ಐ ಥಿಂಕ್ ಈ ಇಂಟಿಮೇಶನ್ ವಾಸ್ ವೆರಿ ಶಾರ್ಟ್ ಲಯಾ ಸರ್ ವೆರಿ ಶಾರ್ಟ್ ಇಂಟಿಮೇಷನಲ್ಲಿ ನನ್ನೆಲ್ಲ ಅರೇಂಜ್ ಮಾಡಿರೋದು ಆದರೂ ನೀವೆಲ್ಲರೂ ಬಂದಿದ್ದೀರಾ ಸೊ ಥ್ಯಾಂಕ್ ಯು ಸೊ ಮಚ್ ಸಿನಿಮಾದಾಗಿ ಏನು ಮಾತಾಡಬೇಕು ಅಂತ ಅಂದರೆ ದೇರ್ ಇಸ್ ನತಿಂಗ್ ಲೆಫ್ಟ್ ಲಯಾ ಸರ್ ಮತ್ತು ರವಿ ಚೇತನ್ ಅವರು ಮೂರು ಎಲ್ಲ ಎಲ್ಲರೂ ಕವರ್ ಮಾಡಿದ್ದಾರೆ ನನಗೆ ಈ ಸಿನಿಮಾ ಬಂದಾಗ ಆನೆಸ್ಟ್ ಆಗಿ ಹೇಳಬೇಕಂದ್ರೆ ನಾನು ಇಂಡಸ್ಟ್ರಿನೇ ಬಿಟ್ಟಿದ್ದೆ ಎಲ್ಲಾದ್ರು ಬಿ ಗ್ರಾಜುವೇಷನ್ ಮಾಡ್ಕೊಂಡು ಆರಾಮ್ಸೆ ಹುಡುಕಲಿದ್ದೆ ಆ್ಯಂಡ್ ರವಿ ವಾಸ್ ದ ಫಸ್ಟ್ ಪರ್ಸನ್ ಹೂ ಸ್ಪೋಕ್ ಟು ಮಿ ಹೀಗೆ ಮೀ ಅಂದ್ರೆ ಒಂದು ಲೈನ್ ಹೇಳಿದ್ರು ಆ್ಯಂಡ್ ದೆನ್ ನಂಗೆ ಗೊತ್ತಿರಲಿಲ್ಲ ದಟ್ ಡೈರೆಕ್ಟರ್ಟ್ ಅದೇನು ದಯಾಲ್ ಸರಿಗೆ ತೋರಿಸ್ಬೇಕಂತ ಏನು ಫಸ್ಟ್ ಶೂಟ್ ಮಾಡಿದ್ವಿ ಅದೊಂದು ಮನೇಲಿ ಶೂಟ್ ಮಾಡಿದ್ವಿ ಸೊ ದೇ ಹ್ಯಾಡ್ ಪ್ಲ್ಯಾನ್ಸ್ ದಟ್ ಫಸ್ಟ್ ಈ ಥರ ಶೂಟ್ ಮಾಡ್ಕೊತೀವಿ ಆ್ಯಂಡ್ ದೆನ್ ವಿಲ್ ಟೇಕ್ ಸಮ್ ಟೈಮ್ ಗ್ಯಾಪ್ ಬಿಕಾಸ್ ದೇ ಆರ್ ವರ್ಕಿಂಗ್ ಪ್ರೊಫೆಷ್ನಲ್ಸ್ ಸೊ ಆ್ಯಂಡ್ ದೆನ್ ಶೆಡ್ಯೂಲ್ ಬ್ರೇಕ್ ತುಂಬ ಇರುತ್ತೆ ಆ್ಯಂಡ್ ದೆನ್ ವಿಲ್ ಶೂಟ್ ನೆಕ್ಸ್ಟ್ ಶೆಡ್ಯೂಲ್ ಅಂತೆಲ್ಲ ಇತ್ತು ಸೊ ಫಸ್ಟ್ ಶೆಡ್ಯೂಲ್ ನಾವು ಮೀಟ್ ಆಗಕ್ಕೆ ಬಂದಾಗ ಸರ್ಪ್ರೈಸ್ ಟು ಸಿ ಚೇತನ್ ಐಮ್ ಲೈಕ್ ಓಕೆ ಟೂ ಡೈರೆಕ್ಟರ್ಸ್ ಅವ್ರು ಅವ್ರವಾಗ ಹೇಳಿದ್ರು ಫೋನಲ್ಲಿ ಹೇಳಿದ್ದಿತ್ತು ಮೇಡಮ್ ಅಂತ ಬಟ್ ಐ ವಾಸ್ ಡ್ಯೂರಿಂಗ್ ಮೈ ಎಕ್ಸಾಮ್ ಟೈಮ್ಸ್ ನನಗೆ ಅಪ್ರೋಚ್ ಮಾಡಿದ್ದವರು ಸೊ ಮೇ ಬಿ ಐ ವಾಸ್ ಆಬ್ಸೆಂಟ್ ಆ ಏನೂ ಗೊತ್ತಿಲ್ಲ ಐ ವಾಸ್ ಸರ್ಪ್ರೈಸ್ ಬಟ್ ಯೂಶ್ವಲಿ ಏನಂದ್ರೆ ಒನ್ ಡೈರೆಕ್ಟರ್ ಆ್ಯಂಡ್ ಒ ಪಿ ಇದ್ದಾಗಲೇ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ ಐ ವಾಸ್ ಥಿಂಕಿಂಗ್ ಓ ಇಲ್ಲಿ ಹೇಗಿರ್ಬೋದು ಟು ಟು ಡೈರೆಕ್ಟರ್ಸ್ ಬಟ್ ಅವರು ಗಂಡ ಹೆಂಡತಿ ಅಂತ ಹೇಳಲ್ಲ ಗಂಡ ಹೆಂಡತಿ ಜಗಳಾಡ್ತಾರೆ ದೇ ಆರ್ ಲೈಕ್ ವಾಟ್ ಐ ಏ ಚಟಿ ಬಡೀಸ್ ಆರ್ ಬೆಸ್ಟ್ ಫ್ರೆಂಡ್ಸ್ ಆರ್ ಸೋಲ್ ಮೇಟ್ಸ್ ಬಿಕಾಸ್ ಸೋಲ್ ಮೇಟ್ಸ್ ಕ್ಯಾನ್ ಬಿ ಬೆಸ್ಟ್ ಫ್ರೆಂಡ್ಸ್ ಟು ಸೊ ಎಷ್ಟು ಸಿಂಕ್ ಇರುತ್ತೆ ಅಂದರೆ ಅವರಿಬ್ರಲ್ಲಿ ಆನ್ ದ ಸೆಟ್ ಆಲ್ಸೋ ದೇ ನೋ ಆರ್ ವರ್ಕ್ ಅಂದರೆ ಯೂಶ್ವಲಿ ರವಿ ಅವ್ರ ಸ್ವಲ್ಪ ಮಾರ್ಕ್ ಕಮ್ಮಿ ಹೀ ಇಸ್ ಮೋರ್ ಇನ್ ಟು ಎಕ್ಸಿಕ್ಯೂಷನ್ ಆ್ಯಂಡ್ ಚೇತನ್ ಅವರು ಈಸ್ ಇನ್ ಟು ಡೈಲಾಗ್ ಡೆಲಿವರಿ ಆರ್ ಪ್ರೆಪಿಂಗ್ ಯು ಆರ್ಟಿಸ್ಟಿಗೆ ಬಂದ್ಬಿಟ್ಟು ನೆಕ್ಸ್ಟ್ ಸೀನ್ ಹೇಗಿರುತ್ತೆ ಏನು ಅಂತ ಎಕ್ಸ್ಪ್ಲನೇಷನ್ ಕೊಡೋದು ಡೌಟ್ಸ್ ಕ್ಲಿಯರ್ ಮಾಡೋದು ವಾಜ್ ಚೇತನ್ಸ್ ಪಾರ್ಟ್ ಟು ಟಾಕ್ ಅಬೌಟ್ ಮೈ ಕೋ ಆ್ಯಕ್ಟರ್ಸ್ ದೇವದೇವಯ್ಯ ಆ್ಯಂಡ್ ಸಾತ್ವಿಕ್ ಸಾತ್ವಿಕ್ ಹೊಸ ಹುಡುಗ ಫ್ರೆಶ್ ಆ್ಯಂಡ್ ಟ್ರಸ್ಟ್ ಮೀ ಆನ್ ಸ್ಕ್ರೀನ್ ಆನ್ ಪರ್ಫಾರ್ಮೆನ್ಸ್ ಎಷ್ಟು ಫ್ರೆಶ್ ಆಗಿದೆ ಅಂದರೆ ಎಷ್ಟು ಕನ್ವಿನ್ಸಿಂಗ್ ಆಗಿದೆ ಅಂದರೆ ಮೊನ್ನೆ ರೀಸೆಂಟ್ಲಿ ಶೋ ಅರೇಂಜ್ ಮಾಡಿದ್ದಿತ್ತು ಸೊ ಫಸ್ಟ್ ಥಿಂಗ್ ಐ ಆ್ಯಂಡ್ ನೋಟಿಸ್ ಥ್ರೂ ಔಟ್ ದ ಫಿಲ್ಮ್ ಅಂದರೆ ಹಿಮ್ ಆ್ಯಂಡ್ ಹಿಸ್ ಪರ್ಫಾಮೆನ್ಸ್ ಆ್ಯಂಡ್ ದೇವ್ ದೇವಯ್ಯ ಹಿಸ್ ಆಲ್ರೆಡಿ ನೋನ್ ಅವ್ರು ತುಂಬ ಹೆಸರು ಮಾಡಿದ್ದಾರೆ ಆಲ್ರೆಡಿ ಸ್ಮಾಲ್ ಸ್ಕ್ರೀನಲ್ಲಿ ಸೊ ಬಿಗ್ ಸ್ಕ್ರೀನಲ್ಲಿ ಡೆಫಿನೆಟ್ಲಿ ಅವರ ಪಫಾರ್ಮೆನ್ಸ್ನ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಆ್ಯಂಡ್ ಈ ಸಿನಿಮಾದಲ್ಲಿ ಮೇ ಬಿ ಇಟ್ಸ್ ಫೀಮೇಲ್ ಸೆಂಟ್ರಿಕ್ ಸಿನಿಮಾ ಇದ್ದೇ ಇರ್ಬೋದು ಬಟ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಇಲ್ಲಿ ದೇವರ್ ಪಫಾರ್ಮೆನ್ಸ್ ಇಸ್ ವಾಟ್ ಗಿವ್ಸ್ ವೇಟೇಜ್ ಟು ಮೈ ಕ್ಯಾರೆಕ್ಟರ್ ಅಂತ ನಾನು ಹೇಳ್ಬೋದು ಆ್ಯಂಡ್ ಕಾನ್ಸೆಪ್ಟ್ ವೈಸ್ ರವಿ ಆ್ಯಂಡ್ ಚೇತನ್ ಒಂದು ಫೀಮೇಲ್ ಸೆಂಟ್ರಿಕ್ ಸಿನ್ಮಾ ಸಿ ನಾನು ಅವ್ರಿಗೆ ಒಂದು ಫಸ್ಟ್ ಕ್ವೆಶನ್ ಇಷ್ಟೇ ಸರ್ ಒಂದು ಮಾರ್ಕ್ ಅಂತ ಬರುವಾಗ ಇಂಡಸ್ಟ್ರೀಲಿ ದಿ ಯೂಶ್ವಲಿ ಗೋಯಿಂಗ್ ಟು ಕಮರ್ಷಿಯಲ್ ಆಸ್ಪೆಕ್ಟ್ ಇಂಥ ಒಂದು ಸಿನಿಮಾ ಹೀಗೆ ಮಾಡಿ ನಮ್ಮ ಹೆಸರು ಇಲ್ಲಿ ಗಳಿಸ್ಬೇಕು ಅದ್ ದೆನ್ ದಿಲ್ ಗೋ ಫಾರ್ ಎಕ್ಸ್ಪೆರಿಮೆಂಟಲ್ ಜಾನರ್ ಸೊ ನೀವು ಬಿಗಿನಿಂಗ್ ಆಫ್ ದ ಕರಿಯರಲ್ಲೇ ಫಿಮೇಲ್ ಸೆಂಟ್ರಿಕ್ ಸಿನಿಮಾ ಒಂದು ರಿಸ್ಕ್ ಫ್ಯಾಕ್ಟರ್ ಅಲ್ವಾ ಅಂತ ಕೇಳಿದ್ದೆ ಬಟ್ ದೆ ಹ್ಯಾಡ್ ಅ ಕಾನ್ಫಿಡೆನ್ಸ್ ಆ ಸ್ಕ್ರಿಪ್ಟಲ್ಲಿ ಇರಲಿ ಆ ಇರಲಿ ತುಂಬ ಅದ್ಭುತವಾದ ಕಾನ್ಸೆಪ್ಟ್ ಹೇಗೆ ನಮಗೆ ಇಂಟರ್ನೆಟ್ಟಲ್ಲಿ ಗುಡ್ ಥಿಂಗ್ಸ್ ಇರುತ್ತೆ ಸಿ ಗುಡ್ ಆ್ಯಂಡ್ ಬ್ಯಾಡ್ ಎರಡೂ ಇದೆ ಸೊ ಡಾರ್ಕ್ ವೆಬ್ ಅನ್ನೋದು ಗುಡ್ ಇದೆ ಬಟ್ ಅಲ್ಲಿ ಎಷ್ಟು ಅಮೌಂಟ್ ಆಫ್ ಬ್ಯಾಡ್ ಇದೆಯೋ ಡಾರ್ಕ್ ನೆಟ್ಟಲ್ಲಿ ಅಷ್ಟು ಅಮೌಂಟ್ ಆಫ್ ಗುಡ್ ಇದೆ ಅಂತ ಹೇಳ್ಬೋದು ಆ್ಯಂಡ್ ಕಂಪ್ಲೀಟ್ಲಿ ಕ್ರೈಮ್ ಓರಿಯೆಂಟೆಡ್ ವೆಬ್ ಸೊ ಈಗ ಹೋಗ್ಬಿಟ್ಟು ಈ ಟೀಸರ್ ಆದಮೇಲೆ ಅಥವಾ ಈಗ ಮನೆಗೆ ಹೋಗ್ಬಿಟ್ಟು ಡೋಂಟ್ ಸರ್ಚ್ ಫಾರ್ ಡಾರ್ಕ್ ವೆಬ್ ಯು ನೆವರ್ ನೋ ಯುವರ್ ಸಿಸ್ಟಮ್ಸ್ ಕ್ಯಾನ್ ಬಿ ಹ್ಯಾಕ್ ಜಸ್ಟ್ ಬೈ ಸರ್ಚಿಂಗ್ ಫಾರ್ ಡಾರ್ಕ್ ವೆಬ್ ಸೊ ಇಟ್ಸ್ ಅ ವೆರಿ ರಿಸ್ಕಿ ಥಿಂಗ್ ಬಟ್ ಸರ್ ಆಗ ಕೇಳಿದ್ರು ಇದು ಯಾವ ಸೆಟ್ ಆಫ್ ಆಡಿಯನ್ಸಿಗೆ ಅಂತ ಇಂಟರ್ನೆಟ್ ಯೂಸ್ ಮಾಡೋ ಎಲ್ಲ ಪರ್ಸನ್ಗೂ ಇದು ಆ್ಯಪ್ ಸಬ್ಜೆಕ್ಟ್ ಬಿಕಾಸ್ ಈಗ ನೆಟ್ ಇಂಟರ್ನೆಟ್ ಇಲ್ಲದೆ ನಾವು ಯು ಕ್ಯಾನ್ ಸರ್ವೈವ್ ಸೊ ದಿಸ್ ಈಸ್ ಮೋರ್ ಲೈಕ್ ಫಾರ್ ಎವ್ರಿ ವನ್ ಹೂ ಯೂಸಸ್ ಇಂಟರ್ನೆಟ್ ಯು ಹ್ಯಾವ್ ಟು ಬಿ ವೆರಿ ಕೇರ್ಫುಲ್ ನಿಮ್ಮ ಡೇಟಾ ಒಂದು ಚಿಕ್ಕ ಪಿನ್ ಒಂದು ಚಿಕ್ಕ ಲಿಂಕ್ ಕ್ಲಿಕ್ ಮಾಡಿದರೆ ಯು ಕ್ಯಾನ್ ಲೂಸ್ ಔಟ್ ಲಾಟ್ ಆಫ್ ಥಿಂಗ್ಸ್ ಸೊ ಬಿ ಕೇರ್ಫುಲ್ ಅಂತ ಒಂದು ಮೆಸೇಜ್ ಇಲ್ಲಿ ಕೊಡ್ತಿದ್ದಾರೆ ಆ್ಯಂಡ್ ದಿಸ್ ಒನ್ ಥಿಂಗ್ ದರ್ ಐ ಹ್ಯಾವ್ ಟು ಟೆಲ್ ದಯಾಲ್ ಸರ್ ಟೆನ್ ಇಯರ್ಸಿಂದ ಗೊತ್ತು ವೆನ್ ಐ ಡೆಬ್ಯೂಟೆಡ್ ಜಟ್ಟ ಸೊ ಅಲ್ಲಿ ನನ್ನ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಹಿ ಹ್ಯಾ ಟೋಲ್ಡ್ ದಟ್ ವಿ ವಿಲ್ ಡೆಫಿನೆಟ್ಲಿ ವರ್ಕ್ ಮಾ ಐ ಹ್ಯಾವ್ ಅ ಕಾನ್ಸೆಪ್ಟ್ ಅಂತ ಹೇಳಿದರು ಬಟ್ ಇಟ್ ಟುಕ್ ಟೆನ್ ಇಯರ್ಸ್ ಫಾರ್ ಮೀ ಟು ವರ್ಕ್ ವಿತ್ ಯೂಸ್ ಸರ್ ಜೆನ್ಯಾಗಿ ಈ ಒಂದು ಪುಟ್ಟ ಟೀಮ್ನ ಅಂದರೆ ಕ್ಲೂಲೆಸ್ ಆಗಿರೋ ನಮ್ಮ ಟೀಮ್ನ ಕೈ ಹಿಡ್ಬಿಟ್ಟು ಹೀ ಇಸ್ ದನ್ ಹೂಸ್ ಟೇಕಿಂಗ್ ಅಸ್ ಫಾರ್ವರ್ಡ್ ಮಾರ್ಗದರ್ಶನ ನೀಡಿಬಿಟ್ಟು ಆ್ಯಂಡ್ ದೆನ್ ಈಚ್ ಆ್ಯಂಡ್ ಎವ್ರಿ ಆಸ್ಪೆಕ್ಟ್ ಈಗ ಸಿನಿಮಾ ಎಡಿಟಿಂಗ್ ಆಸ್ಪೆಕ್ಟ್ ಇರಲಿ ಮ್ಯೂಸಿಕ್ ಆಸ್ಪೆಕ್ಟ್ ಇರಲಿ ರವಿ ಅಂಡ್ ಚೇತನ್ ಅವ್ರಿಗೆ ಒಂದು ಒಳ್ಳೆ ಸಾಥಿ ಅವರು ಬಿಕಾಸ್ ಹಿ ನೋಸ್ ಎವ್ರಿ ಆಸ್ಪೆಕ್ಟ್ ಆಫ್ ಸಿನ್ಮಾ ಆ್ಯಂಡ್ ಅವ್ರ ಜಡ್ ನೀವು ಒಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು ಅವ್ರ ಸಿನ್ಮಾ ಅವ್ರು ಯಾವ ಮಾಡಿರೋ ಎಲ್ಲ ಸಿನಿಮಾದಲ್ಲೂ ದರ್ ಇಸ್ ಸೋ ಮಚ್ ಕ್ವಾಲಿಟಿ ಆ್ಯಂಡ್ ಕಂಟೆಂಟ್ ಈಗಷ್ಟೇ ನಾವು ಒಳಗೆ ಬರುವಾಗ ಅಲ್ಲಿ ಪೀಪಲ್ ವರ್ ಟಾಕಿಂಗ್ ದಯಾಲ್ಸ್ ಆರ್ ಸಿನ್ಮಾ ಅಂದರೆ ಕಂಟೆಂಟ್ ಇರುತ್ತೆ ದರ್ ಇಸ್ ಸಮ್ಥಿಂಗ್ ದರ್ ಇಸ್ ಕ್ವಾಲಿಟಿ ಸೊ ಅವರು ನಮ್ಮ ಈ ಸಿನಿಮಾನ ಸೆಲೆಕ್ಟ್ ಮಾಡಿ ಇದನ್ನ ನೆಕ್ಸ್ಟ್ ಸ್ಟೇಜಿಗೆ ತಗೊಂಡು ಹೋಗಬೇಕು ಪ್ರೊಡ್ಯೂ ಪ್ರೊಡ್ಯೂಸ್ ಮಾಡಬೇಕು ಅಂತ ಒಂದು ಡಿಸಿಷನ್ ತಗೊಂಡ್ರಲ್ಲ ಆವಾಗಲೇ ನೀರ ಲೈಕ್ ಆ ಒಂದು ಬ್ರೆತ್ ರಿಲ್ಯಾಕ್ಸ್ ಬ್ರೆತ್ ತಗೊಂಡಿದ್ವಿ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ಆಲ್ ಯೋರ್ ಸಪೋರ್ಟ್ ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಐ ಮೆಟ್ ಹಿಮ್ ಟುಡೇ ಓನ್ಲಿ ಫಾರ್ ದ ಫಸ್ಟ್ ಟೈಮ್ ಹಿ ವಾಸ್ ನಾಟ್ ದ ಫಾರ್ ದಿ ನಾವು ಒಂದು ಟೀಮ್ಗೆ ಅಂತ ಒಂದು ಏನು ಶೋ ಹಾಕಿದ್ವಿ ಅಲ್ಲಿ ಅರೇಂಜ್ ಮಾಡಿದಾಗ ಹಿ ವಾಸ್ ನಾಟ್ ದೇರ್ ಐ ಜಸ್ಟ್ ಹ್ಯಾಡ್ ಆಫ್ಟರ್ ದ ಶೋ ನಾನು ರವಿ ಆ್ಯಂಡ್ ಚೇತನ್ ಹ್ಯಾಡ್ ಟೋಲ್ಡ್ ಎನ್ ದಟ್ ಯು ಡನ್ ಅ ಗ್ರೇಟ್ ಜಾಬ್ ಬಿಕಾಸ್ ದಿಸ್ ಇಸ್ ಅ ವೆರಿ ಫ್ರೆಶ್ ಕಾನ್ಸೆಪ್ಟ್ ಡಾರ್ಕ್ ನೆಟ್ ಬಗ್ಗೆ ಇರೋರಿಗೆ ಈ ಥರ ಒಂದು ಜಾನರ್ಗೆ ಆ್ಯಪ್ ಮ್ಯೂಸಿಕ್ ಕೊಡೋದು ಇಟ್ಸ್ ವೆರಿ ರಿಸ್ಕಿ ಆ್ಯಂಡ್ ಇಟ್ಸ್ ವೆರಿ ಟಫ್ ಟಾಸ್ಕ್ ಆಲ್ರೆಡಿ ಏನೋ ಒಂದು ರೆಫರೆನ್ಸ್ ಇದ್ರೆ ಯು ಕ್ಯಾನ್ ಟೇಕ್ ಇಟ್ ಆ್ಯಂಡ್ ಯು ಕ್ಯಾನ್ ಮೇಕ್ ಇಟ್ ಬಟ್ ಐ ಥಿಂಕ್ ಆಸ್ ದಯಾಸ್ ಸರ್ ಹೇಳಿದಂಗೆ ಹಿ ವಾಸ್ ಗಿವಿಂಗ್ ಹಿಮ್ ಇಂಪುಟ್ಸ್ ಆ್ಯಂಡ್ ಅವರು ಆ ಇನ್ಪುಟ್ಸ್ನ ತೊಗೊಂಡು ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ ಟೀಸರಲ್ಲೂ ನೀವು ನೋಡಿದ್ದೀರಾ ಆ್ಯಂಡ್ ಒಂದು ಸಿನಿಮಾಗೆ ಆ್ಯಕ್ಟಿಂಗ್ ಎಷ್ಟು ಮುಖ್ಯನೋ ಡಿ ಒ ಪಿ ಎಷ್ಟು ಮುಖ್ಯನೋ ಡೈರೆಕ್ಷನ್ ಎಷ್ಟು ಮುಖ್ಯನೋ ಅಷ್ಟೇ ಆಡಿಯೋ ಎಫೆಕ್ಟ್ ಏನಿದೆ ಮುಖ್ಯ ಸೊ ಹೀಸ್ ಡನ್ ಹಿಸ್ ಬೆಸ್ಟ್ ಪಾರ್ಟ್ ಐ ಕ್ಯಾನ್ ಸೇ ಐ ಹ್ಯಾವ್ ನಾಟ್ ವಾಚ್ ಯುವರ್ ಪ್ರೀವಿಯಸ್ ಫಿಲ್ಮ್ಸ್ ಬಟ್ ದಿಸ್ ಈಸ್ ಎ ಗುಡ್ ಜಾಬ್ ಆ್ಯಂಡ್ ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲರಿಗೂ ನನ್ನ ಕಡೆಯಿಂದ ಥ್ಯಾಂಕ್ ಯು ಸೋ ಮಚ್ ವಿ ಆರ್ ಅ ಸ್ಮಾಲ್ ಟೀಮ್ ನಿಮ್ಮೆಲ್ಲ ಮೀಡಿಯಾ ಬಾಂಧವರು ಆ್ಯಂಡ್ ಆಲ್ ದಿ ಆಡಿಯನ್ಸ್ ಆಫ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ನಿಮ್ಮೆಲ್ಲರ ಸಪೋರ್ಟಿಂದ ಐ ವಾಂಟ್ ದಿಸ್ ಸ್ಮಾಲ್ ಟೀಮ್ ಆ್ಯಂಡ್ ಸ್ಮಾಲ್ ಎಫರ್ಟ್ ಫ್ರಮ್ ಆರ್ ಎಂಡ್ ವಿಚ್ ಹ್ಯಾಸ್ ಇನ್ಫಾರ್ಮೇಷನ್ ನಾಲೆಜ್ ಎವ್ರಿಥಿಂಗ್ ಇನ್ ದಿಸ್ ಸಿನಿಮಾ ಸೊ ದಿಸ್ ಸಿನಿಮಾನ ಒಂದು ಸಕ್ಸಸ್ಫುಲ್ ಸಿನಿಮಾ ಮಾಡಿ ಅಂತ ನಿಮ್ಮೆಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಥ್ಯಾಂಕ್ ಯು